ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತದಲ್ಲಿ Modi ನೇತೃತ್ವದ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ Pakistan ದಿಂದ ಮತ್ತೆ ಫ್ರೆಂಡ್ ರಿಕ್ವೆಸ್ಟ್ ಬಂದಿದೆ. ನಮಗೆ ಭಾರತದ ಫ್ರೆಂಡ್ಶಿಪ್ ಬೇಕು ಅಂತ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಪಾಕ್ನ ವಿದೇಶಾಂಗ ವಕ್ತಾರೆ ಮಮ್ತಾಜ್ ಜಹ್ರಾ ಬಲೋಚ್ ಈ ಬಗ್ಗೆ ಮಾತನಾಡಿದ್ದಾರೆ. ಭಾರತದಲ್ಲಿ ಚುನಾವಣೆ ಕಂಪ್ಲೀಟ್ ಆಗಿದೆ. ಪ್ರಧಾನಿ ನರೇಂದ್ರ Modi ಅವರು ಮೂರನೇ ಬಾರಿಗೆ ಅಧಿಕಾರವನ್ನು ವಹಿಸ್ತಾ ಇದ್ದಾರೆ. ಸೊ ಈ ಬಗ್ಗೆ Pakistan ದ ಅಭಿಪ್ರಾಯ ಏನು, Pakistan ಭಾರತದಿಂದ ಏನು ಬಯಸುತ್ತೆ ಅಂತ ಪ್ರಶ್ನೆ ಕೇಳಲಾಗಿತ್ತು. ಅದಕ್ಕೆ ಉತ್ತರಿಸಿದ ಮಮತಾಜ್, ಈಗಲೇ ಈ ಬಗ್ಗೆ ಕಾಮೆಂಟ್ ಮಾಡೋದು ಸರಿಯಲ್ಲ, ಆದರೆ ಭಾರತ ಸೇರಿದಂತೆ ತನ್ನ ಅಕ್ಕಪಕ್ಕದ ದೇಶಗಳೊಂದಿಗೆ Pakistan ಯಾವಾಗಲೂ ಒಳ್ಳೆ ಸಂಬಂಧವನ್ನ ಬಯಸುತ್ತೆ. ಭಾರತದೊಂದಿಗೆ ಜಮ್ಮು ಕಾಶ್ಮೀರ ಸೇರಿದಂತೆ ಎಲ್ಲ ವಿವಾದಗಳನ್ನು ಮಾತುಕತೆ ಮೂಲಕ ಬಗೆಹರಿಸುವ ಬಗ್ಗೆ ನಾವು ಹೇಳ್ತಾನೆ ಬಂದಿದ್ದೀವಿ. ಭಾರತ ಎಷ್ಟೇ ಪ್ರಚೋದನೆ ಕೊಟ್ಟರು ನಾವು ತಾಳ್ಮೆಯಿಂದ ಇದ್ದೀವಿ. ಉಭಯ ದೇಶಗಳ ಜನರ ಒಳಿತಿಗಾಗಿ ಭಾರತ ನಮ್ಮೊಂದಿಗೆ ಶಾಂತಿಯುತ ಮಾತುಕತೆ ನಡೆಸೋಕೆ ಅನುಕೂಲಕರ ವಾತಾವರಣ ಕ್ರಿಯೇಟ್ ಮಾಡುತ್ತೆ. ಹಾಗೆ ಇಬ್ಬರ ನಡುವಿನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಈ ಬಗ್ಗೆ ಭಾರತ ಹೆಜ್ಜೆ ಇಡುತ್ತೆ ಅನ್ನೋದು ನಮ್ಮ ನಂಬಿಕೆ ಅಂತ ಪಾಕ್ ವಕ್ತಾರೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ Modi ಹೊಸ ಸರ್ಕಾರಕ್ಕೆ ಪಾಕ್ ಮತ್ತೆ ಶಾಂತಿ ಸಂದೇಶವನ್ನ ರವಾನೆ ಮಾಡಿದೆ, ಒಂಥರ ಫ್ರೆಂಡ್ ರಿಕ್ವೆಸ್ಟ್ ಥರ. ಅಂದಹಾಗೆ 2019ರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದಾದಾಗಿನಿಂದ ಪಾಕ್ ಭಾರತದೊಂದಿಗಿನ ಸಂಬಂಧವನ್ನು ಮುರ್ಕೊಂಡಿತ್ತು. Imran Khan ವ್ಯಾಪಾರ ಸಂಬಂಧವನ್ನು ಕೂಡ ಬ್ಯಾನ್ ಮಾಡಿಕೊಂಡಿದ್ರು. ಆದರೆ ಈಗ ಅಲ್ಲಿ ರಾಜಕೀಯ ಪರಿಸ್ಥಿತಿ ಬದಲಾಗಿದೆ. Nawaz Sharif ರ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ. ಅವರು ಕೂಡ ಇತ್ತೀಚೆಗೆ ಭಾರತದ ಜೊತೆಗಿನ ಸಂಬಂಧದ ಬಗ್ಗೆ ಪಾಸಿಟಿವ್ ಆಗಿ ಮಾತನಾಡ್ತಾ ಇದ್ದಾರೆ. ಮೊನ್ನೆ ಅಷ್ಟೇ ಲಾಹೋರ್ ಒಪ್ಪಂದವನ್ನು ಉಲ್ಲಂಘಿಸಿ ನಾವೇ ತಪ್ಪು ಮಾಡಿದ್ವಿ, ಕಾರ್ಗಿಲ್ ಯುದ್ಧಕ್ಕೆ ನಾವೇ ಹೊಣೆಗಾರರು ಅಂತ Nawaz Sharif ಹೇಳಿಕೆಯನ್ನು ಕೊಟ್ಟಿದ್ರು. ಅದಕ್ಕೂ ಮುಂಚೆ ಪಂಜಾಬ್ನ ಸಿಎಂ Nawaz Sharif ರ ಮಗಳು ಮರಿಯಂ Nawaz Sharif ಕೂಡ ಭಾರತದ ಸಂಬಂಧ ನಮಗೆ ಮುಖ್ಯ ಅನ್ನೋ ರೀತಿ ಹೇಳಿಕೆಯನ್ನು ಕೊಟ್ಟಿದ್ರು. ಈಗ ಮತ್ತೆ ಶಹಬಾಜ್ ಸರ್ಕಾರದ ವಕ್ತಾರೆ ಸಂಬಂಧ ವೃದ್ಧಿ ಮಾಡಬೇಕು ಅಂತ ಹೊಸ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಇದ್ದಿದ್ರಲ್ಲೇ Nawaz Sharif ಭಾರತದೊಂದಿಗೆ ಬ್ಯಾಲೆನ್ಸಿಂಗ್ ರಿಲೇಷನ್ಸ್ ಅನ್ನ ಮೇಂಟೈನ್ ಮಾಡ್ಕೊಂಡು ಬಂದಿರೋ ಪಾಕ್ನ ನಾಯಕ. ಕಳೆದ ಕೆಲ ವಾರಗಳಿಂದ ಪಾಕ್ನಲ್ಲಿ ಬಿಸ್ನೆಸ್ ಮನ್ಗಳು ಕೂಡ ಭಾರತದೊಂದಿಗೆ ಸಂಬಂಧ ವೃದ್ಧಿ ಮಾಡಬೇಕು ಅಂತ ಹೇಳಿಕೆ ಕೊಡ್ತಾ ಇದ್ರು. ಏನು Nawaz Sharif ರ ಫ್ಯಾಮಿಲಿ ಕೂಡ ಬೇಸಿಕಲಿ ಬಿಸ್ನೆಸ್ ಫ್ಯಾಮಿಲಿ. ಹೀಗಾಗಿ ಅವರು ಭಾರತದ ಸ್ನೇಹಕ್ಕೆ ಹಾತೊರಿತಾ ಇದ್ದಾರೆ.
Modi ಮತ್ತು Nawaz Sharif ರ ನಡುವೆ ಕೂಡ ಆಗಾಗ ಭೇಟಿ ಮಾತುಕತೆಗಳು ಆಗಿವೆ. ಸೊ ಈಗ ಅಲ್ಲಿನೂ Nawaz Sharif ಪಕ್ಷದ ಸರ್ಕಾರ ಬಂದಿರೋದು, ಅವರ ತಮ್ಮನೇ ಪ್ರಧಾನಿಯಾಗಿರೋದು, ಇಲ್ಲೂ ಕೂಡ ಮತ್ತೆ Modi ಪ್ರಧಾನಿಯಾಗಿ ಆಯ್ಕೆಯಾಗಿರೋದು, ಈ ನಡುವೆ ಪಾಕ್ ಸರ್ಕಾರದಿಂದ ಇಂಥ ಹೇಳಿಕೆ ಬಂದಿರೋದು ಮಹತ್ವ ಪಡ್ಕೊಳ್ತಾ ಇದೆ. ಆದರೆ ಆಡೋದೊಂದು ಮಾಡೋದು ಮತ್ತೊಂದು ಅನ್ನೋ Pakistan ದ ಮಾತನ್ನ ಭಾರತ ಸೀರಿಯಸ್ ಆಗಿ ತಗೊಳ್ಳುತ್ತಾ? ಇದು ಉಳಿದಿರೋ ಕುತೂಹಲ. ಮತ್ತೊಂದು ಕಡೆ China ಪ್ರವಾಸದಲ್ಲಿರೋ ಪಾಕ್ ಪ್ರಧಾನಿ Shehbaz Sharif China ಅಧ್ಯಕ್ಷ Xi Jinping ರನ್ನ ಮೀಟ್ ಮಾಡಿ ಮಾತುಕತೆ ನಡೆಸಿದ್ದಾರೆ. ಪಾಕ್ China ನಡುವಿನ ದ್ವಿಪಕ್ಷೀಯ ಸಂಬಂಧವನ್ನ ಮತ್ತಷ್ಟು ಬಲಪಡಿಸಿಕೊಳ್ಳೋ ಬಗ್ಗೆ ಉಭಯ ನಾಯಕರು ಡಿಸ್ಕಸ್ ಮಾಡಿದ್ದಾರೆ. ಅಲ್ಲದೆ ಪಾಕ್ನೊಂದಿಗೆ ಸ್ಟ್ರಾಟಜಿಕ್ ಪಾಲುದಾರಿಕೆಯನ್ನ China ಇನ್ನಷ್ಟು ಮುಂದುವರಿಸುತ್ತೆ ಅಂತ China ಅಧ್ಯಕ್ಷ ಜಿನ್ಪಿಂಗ್ ಹೇಳಿದ್ದಾರೆ. ಅಂದಹಾಗೆ ಜಿನ್ಪಿಂಗ್ ರನ್ನ ಭೇಟಿ ಮಾಡೋ ಮುನ್ನ ಶಹಬಾಜ್ China ಪ್ರಧಾನಿ ಲಿ ಕಿಯಾಂಗ್ ರನ್ನ ಭೇಟಿಯಾಗಿ ಪ್ರಾದೇಶಿಕ ಸಹಕಾರ ಸೇರಿದಂತೆ ಒಟ್ಟು 23 ಒಪ್ಪಂದಗಳಿಗೆ ಸೈನ್ ಹಾಕಿದ್ರು. ಇನ್ನು China ಬಗ್ಗೆ ಮಾತನಾಡಿದ ಶಹಬಾಜ್, China ನಾಯಕರೊಂದಿಗೆ ಹಲವು ವಿಚಾರಗಳಲ್ಲಿ ಡಿಸ್ಕಸ್ ಮಾಡಲಾಗಿದೆ. ನಮ್ಮ ಆರ್ಥಿಕತೆಯನ್ನು ಸುಧಾರಿಸುವ ನಿಟ್ಟಿನಲ್ಲಿ ಗ್ವಾದರ್ ಪೋರ್ಟ್ ಅನ್ನ ಡೆವಲಪ್ ಮಾಡೋದು ಹಾಗೆ ಇನ್ನುಳಿದ ವಿಚಾರಗಳಲ್ಲಿ China ದೊಂದಿಗೆ ಕೆಲಸ ಮಾಡೋದನ್ನ ಕಂಟಿನ್ಯೂ ಮಾಡುತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಆರೋಪಗಳ ಸರಮಾಲೆ ಹಾಕೊಂಡು ಜೈಲಲ್ಲಿ ಕಂಬಿ ಎಣಿಸ್ತಾ ಇರೋ ಪಾಕ್ನ ಮಾಜಿ ಪ್ರಧಾನಿ Imran Khan ಕೋರ್ಟ್ ವಿಚಾರಣೆ ವೇಳೆ ದಿಲ್ಲಿ ಸಿಎಂ ಅರವಿಂದ ಕೇಜ್ರಿವಾಲ್ರ ಹೆಸರು ತಗೊಂಡಿದ್ದಾರೆ. ಬಂಧನದಲ್ಲಿದ್ದ ಅರವಿಂದ ಕೇಜ್ರಿವಾಲ್ರಿಗೆ ಚುನಾವಣೆ ಪ್ರಯುಕ್ತ ಕ್ಯಾಂಪೇನ್ ಮಾಡೋಕೆ ಅಂತಲೇ ಕೆಲ ದಿನಗಳ ಕಾಲ ಸುಪ್ರೀಂ ಕೋರ್ಟ್ ಮಧ್ಯಂತರ ಜಾಮೀನನ್ನ ಕೊಡ್ತು, ಪ್ರಚಾರ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳೋಕೆ ಅನುಮತಿಯನ್ನ ಕೊಡ್ತು. ಆದರೆ ನನ್ನ ಕೇಸ್ನಲ್ಲಿ ಹಾಗಾಗಿಲ್ಲ. ಪಾಕ್ ಜೈಲ್ನಲ್ಲಿ ನನ್ನ ವಿರುದ್ಧ ದೌರ್ಜನ್ಯ ಆಯಿತು. 2022ರ ಏಪ್ರಿಲ್ನಲ್ಲಿ ನನ್ನನ್ನು ಅಧಿಕಾರದಿಂದ ಕೆಳಗಿಳಿಸಿದ ಮೇಲೆ ಇಲ್ಲಿಯವರೆಗೆ ನಾನು ಪಾಕ್ ಜೈಲಿನಲ್ಲಿ ಬಲಿಪಶುವಾಗಿದ್ದೀನಿ ಅಂತ Imran Khan ವಿಚಾರಣೆ ವೇಳೆ ಪಾಕ್ ಸುಪ್ರೀಂ ಕೋರ್ಟ್ ಮುಂದೆ ದೂರನ್ನ ಕೊಟ್ಟಿದ್ದಾರೆ. ಭಾರತದ ನ್ಯಾಯಾಂಗ ವ್ಯವಸ್ಥೆಯನ್ನ ಗುಣಗಾನ ಮಾಡಿದ್ದಾರೆ. ಜೂನ್ 9ನೇ ತಾರೀಕು ಪ್ರಧಾನಿ ನರೇಂದ್ರ Modi ಪ್ರಮಾಣವಚನ ಸ್ವೀಕಾರ ಮಾಡಿದ ಬಳಿಕ ಅವರ ಮೊದಲ ಇಂಟರ್ನ್ಯಾಷನಲ್ ವಿಸಿಟ್ ಇಟಲಿ ಆಗಿರಬಹುದು ಅನ್ನೋ ಸುದ್ದಿಗಳು ಬರ್ತಾ ಇವೆ. ಯಾಕಂದ್ರೆ ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲನಿ ಫಲಿತಾಂಶಕ್ಕೂ ಮುಂಚೆನೆ G7 ಶೃಂಗಸಭೆಗೆ Modi ಅವರಿಗೆ ಪ್ರಧಾನಿಯಾಗಿ ಬನ್ನಿ ಅಂತ ಆಹ್ವಾನ ಕೊಟ್ಟಿದ್ರು. ಈ ಶೃಂಗಸಭೆ ಜೂನ್ 13ನೇ ತಾರೀಕಿನಿಂದ 15ನೇ ತಾರೀಕಿನ ತನಕ ನಡೆಯುತ್ತೆ. ಹೀಗಾಗಿ 9ನೇ ತಾರೀಕು ಪ್ರಮಾಣವಚನ ಮುಗಿಸಿ 13ನೇ ತಾರೀಕು Modi ಇಟಲಿಗೆ ಭೇಟಿ ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ಇತ್ತ ಚುನಾವಣೆಯಲ್ಲಿ ಗೆಲುವು ಸಾಧಿಸಿರೋ Modi ಅವರಿಗೆ ಟೆಸ್ಲಾ ದಿಗ್ಗಜ Elon Musk ಶುಭಾಶಯ ಕೋರಿದ್ದಾರೆ. ವಿಶ್ವದ ಅತಿದೊಡ್ಡ ಪ್ರಜಾಸತ್ತಾತ್ಮಕ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ Modi ಅವರಿಗೆ ಅಭಿನಂದನೆ. ನನ್ನ ಕಂಪನಿಗಳು ಭಾರತದಲ್ಲಿ ಚೆನ್ನಾಗಿ ಕೆಲಸಗಳನ್ನ ಮಾಡೋದನ್ನ ಎದುರು ನೋಡ್ತಾ ಇದ್ದೀನಿ ಅಂತ ಮಸ್ಕ್ ಹೇಳಿದ್ದಾರೆ. ಭಾರತದ ಚುನಾವಣೆಯಲ್ಲಿ ಖಲಿಸ್ತಾನಿ ಪ್ರೇಮಿಗಳು ಸಂಸತ್ ಪ್ರವೇಶ ಮಾಡೋ ಪರಿಸ್ಥಿತಿ ಬರ್ತಾ ಇದ್ರೆ, ಅತ್ತ Canada ದಲ್ಲಿ ಖಲಿಸ್ತಾನಿಗಳ ಆಟ ಆರ್ಭಟ ಮುಂದುವರೆದಿದೆ. ಅಲ್ಲಿನ ವಾಂಕುವರ್ ಸಿಟಿಯಲ್ಲಿ ಭಾರತದ ಮಾಜಿ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿ ಅವರಿಗೆ ಅಪಮಾನ ಮಾಡಲಾಗಿದೆ. ಸಿಖ್ ಬಾಡಿಗಾರ್ಡ್ಗಳಿಬ್ರು ಇಂದಿರಾ ಗಾಂಧಿ ಅವರಿಗೆ ಗುಂಡು ಹಾರಿಸೋ ತರ ಇರೋ ಪೋಸ್ಟರ್ಗಳನ್ನ ಖಲಿಸ್ತಾನಿ ಬೆಂಬಲಿಗರು ಮತ್ತೆ ಪ್ರದರ್ಶನ ಮಾಡಿದ್ದಾರೆ. ಈ ಹಿಂದೆ ಟ್ಯಾಬ್ಲೋ ಮೆರವಣಿಗೆನ ಮಾಡಿದ್ರು, ಆ ರೀತಿ ಕ್ರಿಯೇಟ್ ಮಾಡಿಕೊಂಡು ಈಗ ಪೋಸ್ಟರ್ಗಳನ್ನ ಹಾಕಿದ್ದಾರೆ.
ಈ ಬಗ್ಗೆ ಮಾತನಾಡಿದ ಭಾರತ ಮೂಲದ Canada ಸಂಸದ ಚಂದ್ರ ಆರ್ಯ, ಇದು ಹಿಂದೂಗಳು ಮತ್ತು ಕೆನಡಿಯನ್ನರ ಮಧ್ಯೆ ಹಿಂಸಾಚಾರದ ಭಯವನ್ನು ಹುಟ್ಟುಹಾಕೋಕೆ ಖಲಿಸ್ತಾನಿಗಳ ಪ್ರಯತ್ನ ಅಂತ ಹೇಳಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹವನ್ನ ಕೂಡ ಮಾಡಿದ್ದಾರೆ. Europe ನಾಯಕರ ಮೇಲೆ ಹಲ್ಲೆ ಮುಂದುವರೆದಿದೆ. ಸ್ಲೋವಾಕಿಯಾ ಪ್ರಧಾನಿ ಬಳಿಕ ಈಗ ಡೆನ್ಮಾರ್ಕ್ ಪ್ರಧಾನಿ ಮೆಟಿ ಫ್ರೆಡ್ರಿಕ್ಸನ್ ಅವರ ಮೇಲೆ ದುಷ್ಕರ್ಮಿಯೊಬ್ಬ ಹಲ್ಲೆ ಮಾಡಿದ್ದಾನೆ. ಜೂನ್ 7ನೇ ತಾರೀಕು ಕೋಪನ್ ಹೇಗನ್ನಲ್ಲಿರೋ ವೃತ್ತವೊಂದರಲ್ಲಿ ಸಡನ್ ಆಗಿ ಬಂದ ದುಷ್ಕರ್ಮಿಯೊಬ್ಬ ಮೆಟಿಗೆ ಥಳಿಸಿದ್ದಾನೆ. ಇದರಿಂದ ಮೆಟಿ ಗಾಬರಿಗೊಂಡಿದ್ದು, ಅವ್ರಿಗೆ ಯಾವುದೇ ಗಾಯಗಳಾಗಿಲ್ಲ, ಹೆದರ್ಕೊಂಡಿದ್ದಾರೆ, ಒಂದ್ಸಲಿ ದಾಳಿ ಆದ ತಕ್ಷಣ ಗಾಬರಿ ಆದರು ಅನ್ನೋ ಮಾಹಿತಿ ಸಿಕ್ಕಿದೆ. ಬಳಿಕ ದುಷ್ಕರ್ಮಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಘಟನೆ ಕುರಿತು ತನಿಖೆ ಶುರು ಮಾಡಿದ್ದಾರೆ. ಈ ಮುಂಚೆ ಸ್ಲೋವಾಕಿಯಾ ಪ್ರಧಾನಿ ರಾಬರ್ಟ್ ಫಿಕೋ ಮೇಲೂ ಕೂಡ ಗುಂಡಿನ ದಾಳಿಯಾಗಿತ್ತು. ಒಂದು ರೀತಿ ಭಯದ ವಾತಾವರಣ ಯುರೋಪಿಯನ್ ಲೀಡರ್ಗಳಿಗೆ ಈಗ ನಿರ್ಮಾಣ ಆಗಿದೆ. Taiwan ಮೇಲೆ ಹಕ್ಕು ಚಲಾಯಿಸೋ China ಈಗ ಅಮೆರಿಕದ ವಿರುದ್ಧ ಕಿಡಿಕಾರಿದೆ. ಅಮೆರಿಕ Taiwan ಗೆ ಶಸ್ತ್ರಾಸ್ತ್ರಗಳನ್ನು ಪೂರೈಸುವುದನ್ನು ತೀವ್ರವಾಗಿ ಖಂಡಿಸಿ ಈ ಕೂಡಲೇ ಅಮೆರಿಕ ಶಸ್ತ್ರಾಸ್ತ್ರ ಮಾರಾಟವನ್ನು ಹಿಂದಕ್ಕೆ ಪಡಿಬೇಕು ಅಂತ China ದ ರಕ್ಷಣಾ ಸಚಿವಾಲಯ ಒತ್ತಾಯಿಸಿದೆ. ಸುಮಾರು $80 ಮಿಲಿಯನ್ ಅಂದರೆ 664 ಕೋಟಿ ರೂಪಾಯಿ ವೆಚ್ಚದ F-16 fighter ಜೆಟ್ನ ಸ್ಪೇರ್ ಮತ್ತು ರಿಪೇರ್ ಪಾರ್ಟ್ಗಳನ್ನು Taiwan ಗೆ ಮಾರಾಟ ಮಾಡೋಕೆ ಅಮೆರಿಕ ಅಪ್ರೂವಲ್ ಕೊಟ್ಟಿತ್ತು. ಈ ಬೆನ್ನಲ್ಲೇ China ಅಮೆರಿಕಗೆ ಈ ರೀತಿ ಒತ್ತಾಯ ಮಾಡಿದೆ. ಮತ್ತೊಂದು ಕಡೆ ಅಮೆರಿಕ ಅಧ್ಯಕ್ಷ Joe Biden ಪಬ್ಲಿಕ್ ಆಗಿ ಯುಕ್ರೇನ್ ಹತ್ರ ಸಾರಿ ಹೇಳಿದ್ದಾರೆ, ಕ್ಷಮೆ ಕೇಳಿದ್ದಾರೆ. ಪ್ಯಾರಿಸ್ನ ಇವೆಂಟ್ ಒಂದರಲ್ಲಿ ಮಾತನಾಡಿದ ಅವರು, ಕೆಲ ತಿಂಗಳ ಕಾಲ ಯುಕ್ರೇನ್ಗೆ ಶಸ್ತ್ರಾಸ್ತ್ರಗಳನ್ನು ಕೊಡದೆ ಹಿಡಿದಿಟ್ಟ ಪರಿಣಾಮ ರಷ್ಯಾಗೆ ಲಾಭ ಆಗಿದೆ. ಸೊ ಯುಕ್ರೇನ್ ಜನರಲ್ಲಿ ಅಪೊಲೊಜೈಸ್ ಮಾಡ್ತೀವಿ, ಅಂದರೆ ಕ್ಷಮೆಯಾಚನೆ ಮಾಡ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಂಪು ಸಮುದ್ರದಲ್ಲಿ ಉಪಟಳ ಕೊಡ್ತಾ ಇದ್ದ ಯೆಮೆನ್ನ ಹೌತಿಗಳು ಇದೀಗ ವಿಶ್ವಸಂಸ್ಥೆ ಏಜೆನ್ಸಿಗಳಲ್ಲಿ ಕೆಲಸ ಮಾಡೋ ಕನಿಷ್ಠ 9 ಯೆಮೆನ್ ಮೂಲದ ಸಿಬ್ಬಂದಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಹೀಗಂತ ವಿಶ್ವಸಂಸ್ಥೆಯ ಭದ್ರತಾಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. Gaza ದಲ್ಲಿ ಭೀಕರ ದಾಳಿ ಮುಂದುವರೆಸಿರೋ Israel ನಿನ್ನೆ ತಾನೇ ವಿಶ್ವಸಂಸ್ಥೆಗೆ ಸಂಬಂಧಪಟ್ಟ ಶಾಲೆಯೊಂದರ ಮೇಲೆ ದಾಳಿ ಮಾಡಿ 40 ಮಂದಿಯನ್ನು ಹತ್ಯೆ ಮಾಡಿತ್ತು. ಈಗ ಮತ್ತೊಂದು ವಿಶ್ವಸಂಸ್ಥೆಗೆ ಸಂಬಂಧಪಟ್ಟ ಶಾಲೆ ಮೇಲೆ ದಾಳಿ ಮಾಡಿದೆ. ಪರಿಣಾಮ 3 ಮಂದಿ ಪ್ಯಾಲೆಸ್ತೀನಿಗಳು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸ್ಕಿಲ್ಡ್ ವರ್ಕರ್ಸ್ ಅಥವಾ ನುರಿತ ಕೆಲಸಗಾರರ ವೀಸಾ ಅಡಿಯಲ್ಲಿ ಶೆಫ್ಗಳು ಅಂದ್ರೆ ಅಡಿಗೆ ಮಾಡುವವರು ಬ್ರಿಟನ್ಗೆ ಬರೋದು ಹೆಚ್ಚಾಗ್ತಿದ್ದಾರೆ ಅಂತ ಬ್ರಿಟನ್ ಪತ್ರಿಕೆ ಫಿನಾನ್ಷಿಯಲ್ ಟೈಮ್ಸ್ ವರದಿ ಮಾಡಿದೆ. ಇದರ ಪ್ರಕಾರ 2024ರ ಮಾರ್ಚ್ವರೆಗೆ ಈ ವೀಸಾ ಮೂಲಕ ಟೆಕ್ ವರ್ಕರ್ಸ್ಗಿಂತ ಶೆಫ್ಗಳು ಬ್ರಿಟನ್ಗೆ ಜಾಸ್ತಿ ವಲಸೆ ಬಂದಿದ್ದಾರೆ. ಈ ಪೈಕಿ 25%ನಷ್ಟು ಭಾರತೀಯ ಶೆಫ್ಗಳೇ ಇದ್ದಾರೆ ಅಂತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗೆ ಬಾಂಗ್ಲಾದೇಶಿ ಶೆಫ್ಗಳು 22% ಇದ್ರೆ ಪಾಕಿಸ್ತಾನಿ ಶೆಫ್ಗಳು 21%ನಷ್ಟಿದ್ದಾರೆ. ಅಮೆರಿಕ ಅಧ್ಯಕ್ಷೀಯ ಚುನಾವಣಾ ರೇಸ್ನಲ್ಲಿರೋ ರಿಪಬ್ಲಿಕನ್ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಇದೀಗ China ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನವೆಂಬರ್ನಲ್ಲಿ ನಡೆಯುವ ಅಮೆರಿಕನ್ ಚುನಾವಣೆಯಲ್ಲಿ ಟ್ರಂಪ್ ಗೆದ್ರೆ China ಸೇರಿ ವಿದೇಶಗಳ ಮೇಲೆ ಸುಂಕ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅಮೆರಿಕಾಗೆ ಅಕ್ರಮವಾಗಿ ವಲಸೆ ಬರ್ತಾ ಇರೋರನ್ನ ತಡೆಯೋಕ್ಕೂ ಕೂಡ ಕ್ರಮ ಕೈಗೊಳ್ತೀನಿ ಅಂತ ಟ್ರಂಪ್ ಹೇಳಿದ್ದಾರೆ. ಕೋಳಿ ಮಾಂಸ, ಮೊಟ್ಟೆ ಹಾಗೂ ಇತರೆ ಪೌಲ್ಟ್ರಿ ಪ್ರಾಡಕ್ಟ್ಗಳನ್ನು ಆಸ್ಟ್ರೇಲಿಯಾದಿಂದ ಆಮದು ಮಾಡಿಕೊಳ್ಳೋದನ್ನು ಫಿಲಿಪೈನ್ಸ್ ಬ್ಯಾನ್ ಮಾಡಿದೆ. ಆಸ್ಟ್ರೇಲಿಯಾದಲ್ಲಿ ಹಕ್ಕಿ ಜ್ವರದ ಕೇಸಸ್ ಹೆಚ್ಚಾಗ್ತಿರೋದ್ರಿಂದ ಫಿಲಿಪೈನ್ಸ್ ಈ ಕ್ರಮಕ್ಕೆ ಮುಂದಾಗಿದೆ ಅಂತ ಫಿಲಿಪೈನ್ಸ್ ಸರ್ಕಾರ ಮಾಹಿತಿ ನೀಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.